ಅಯ್ಯೋ, ಇದ್ಯಾಕಪ್ಪ ಇದು ಮಕ ಎಲ್ಲ ಹಿಂಗ್ ಕಡಿತೈತೆ? ಯಪ್ಪ, ಕೆರ್ದು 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 ಯಮ್ಮ, ನನ್ನ ಮಕ ಏನಾಗುತ್ತೋ ಏನೋ. ನೋಡಪ್ಪ, ನನ್ನ ಮಕದಾಗ ಏನಾದ್ರು ರಕ್ತ ಪಕ್ತ ಬತ್ತೈತೋ ಹೆಂಗೆ?
ಅಯ್ಯೋ ದೇವ್ರೆ, ಇದೇನೇ ಕಾಳಿ, ನಿನ್ನ ಮಕ ತುಂಬ ಕರ್ರಗ್ ಚುಕ್ ಚುಕ್ಕಿ ಹಾಕಿತಲ್ಲೇ. ಅಯ್ಯೋ ರಾಮ, ಕೆರಿಬೇಡ ಸುಮ್ಮನಿರೇ ನೀನು. ಕೆರೆದು ಕೆರೆದು ಅನ್ಸುತ್ತೆ. ಇದೇನಿದು ಹಿಂಗೆ ಮಕ ಎಲ್ಲ ನಾ ಕರ್ರಗಂಗೆ ಆಗೈತೆ, ಚುಕ್ ಚುಕ್ಕೆ ಚುಕ್ ಚುಕ್ಕೆ ಚುಕ್ ಚುಕ್ಕೆ.
ಆ, ಏನ್ ಹೇಳ್ತಾ ಇದ್ಯಾ? ನನ್ನ ಮಕದ ಮೇಲೆ ಕರೆ ಚುಕ್ಕೆ ಆಗಿದಾವ? ಆ? ಅಯ್ಯೋ ದೇವ್ರೆ, ಅದು ತೀಟೆ ಸೊಪ್ಪು ಮುಟ್ಟಿರೆ ತೀಟೆ ಆಗ್ಬೇಕು, ತುರ್ಕೆ ಆಗ್ಬೇಕು ಮೈಯೆಲ್ಲ. ಇದ್ಯಾಕಿದು ಕರೆ ಚುಕ್ಕಿ ಅಂತ ಹೇಳ್ತಾ ಇದ್ಯಾ? ನಿಜನ ನೀನ್ ಹೇಳೋದು? ಹಾ? ಅಯ್ಯಯ್ಯೋ, ಎಂತ ಪರಿಸ್ಥಿತಿ ಬಂತಲ್ಲಪ್ಪ ನನಗೆ. ಪಂಡಿತರ ಇದಾರ ಇಲ್ವಾ ಜಲ್ ನೋಡ ಮರಯ್ಯ. ಅಯ್ಯಯ್ಯೋ, ಇದೇನಿದು ಹಿಂಗಾಗೋತು? ಹಾ?
ಹ್ಞೂ ಕಣೆ, ಅಯ್ಯೋ ಕನ್ನಡಿ ಇದ್ದಿದ್ರೆ ತೋರಿಸ್ತಿದ್ದೆ ನಿನ್ನ ಮಕ ಹೆಂಗಾಗೈತೆ ಅಂತಾನ. ನಿನ್ನ ಮಕ ನೋಡಿದ್ರೆ ನೀನೇ ಎದ್ರಿಕೆಂತೀಯ, ಹಂಗಾಗೈತೆ ನೋಡು. ಹ್ಞೂ ಯಪ್ಪ, ನನಗೆ ಭಯವಾಗ್ತೈತೆ ನಿನ್ನ ಮಕ ನೋಡ್ತಿದ್ರೆ.
ಹೌದಾ? ಅಯ್ಯಯ್ಯೋ, ಇದೇನಿದು ಹಿಂಗೆ? ಪಂಡಿತರ ಇದಾರ ಇಲ್ವಾ ನೋಡು ಮೊದ್ಲು. ಹ್ಮ್, ಔಷಧಿ ಕೊಡ್ತಾರೆ ಅತ್ಲಾಗೆ, ಹಚ್ಕೊಂಡ್ರೆ ವಾಸಿ ಆಗುತ್ತೆ ಅನ್ನೋ. ಕರಿ ಜಲ್ದು ಉರಿತೈತೆ, ಮೈಯೆಲ್ಲ ಬೇರೆ ಕಡಿತೈತೆ. ಇದ್ಯಾವ್ದೋ ಕರೆ ಚುಕ್ಕೆ ಬೇರೆ ಆಗ್ಯಾವೆ ಅಂತ ಹೇಳ್ತೀಯ? ಹಾ? ಅಯ್ಯೋ, ನನಗಂತೂ ಭಯವಾಗ್ತೈತೆ. ನಾನು ಏನಾಗ್ತೀನೋ ಏನೋ, ನನ್ನ ಪರಿಸ್ಥಿತಿ ಏನಾಗುತ್ತೋ ಅಂತಾನ. ಪಂಡಿತ್ರೆ, ಅಯ್ಯೋ ಪಂಡಿತ್ರೆ ಬರ್ರಿ, ನನ್ನ ಮಕ ನೋಡ್ ಬರ್ರಿ, ಕರ್ರಗಾಗೈತಂತೆ, ಚುಕ್ ಚುಕ್ಕಿ ಆಗೈತಂತೆ. ಅಯ್ಯಯ್ಯೋ ಪಂಡಿತ್ರೆ, ಎಲ್ಲ ಹಾಳಾಗೋದ್ರಿ ನೀವು. ಅಯ್ಯೋ.
ಅಯ್ಯೋ ಕಾಳಿ, ಹಂಗೆ ಯಾಕೆ ಕರಿಸ್ಕೊಂತೀಯ? ನಾನು ಕರಿತೀನಿ, ಒಂದು ಸ್ವಲ್ಪ ಸಮಾಧಾನ ಮಾಡ್ಕೊಂಡು ನಿಂತ್ಕ. ಹಾಂ.
ಕರಿ ಕರಿ ಜಾಲ್ತು, ನನ್ನ ನೋವು ನನಗೆ, ನಿನ್ಗೇನು ಹೇಳ್ತೀಯ? ಹಾ.
ಪಂಡಿತ್ರೆ, ಪಂಡಿತ್ರೆ, ಮನೆಗೆ ಐದಿರೋ ಇಲ್ವೋ ಕೇಳಿಸಲ್ವೇ ಕಿವೆ ನಿಮಗೆ? ಹಾಂ, ಕರಿತಾ ಇರೋದು, ಬರ್ರಿ ಜಲ್ದಿ ಇಲ್ಲಿ. ಏನು ಸಾವ್ಕಾರ್ರೆ, ಯಾಕೆ ಅಷ್ಟು ಜೋರಾಗಿ ಬಾಯ್ ಮಾಡ್ತಾ ಇದ್ರೆ? ಯಾಕೆ ಏನಾತು? ಹಾಂ, ಅಯ್ಯೋ ಪಂಡಿತ್ರೆ, ನನ್ನ ಹೆಂಡತಿ ಮಕ ನೋಡ್ಬರ್ರಿ ಇಲ್ಲಿ ಹೆಂಗಾಗೈತೆ. ಹ್ಞೂ, ಮಕದಾಗೆಲ್ಲ ನಾಲ್ಕರೇ ಚುಕ್ಕಿ ಆಗಿದ್ದಾವೆ. ಅದು ಯಾಕೆ ಹಂಗಾಯ್ತೋ ಏನೋ ಗೊತ್ತಿಲ್ಲ. ಅಲ್ಲಿ ಹೊಲ್ದಾಗ ಮನಿಕೊಂಡಿದ್ಲು. ಹ್ಞೂ, ಅಲ್ಲಿ ತುರ್ಕೆ ಸೊಪ್ಪಿತ್ತೋ ಏನೋ, ಅದು ನೋಡಿಲ್ಲ ಏನಿಲ್ಲ, ಮನಿಕೆಂಬಿಟ್ಲು. ಅದು ಮೈಯೆಲ್ಲ ತುರ್ಕೆ ಆಗಿ ಕೆರೆದು ಕೆರೆದು ಸೊಂಟದಾಗೆಲ್ಲ ರಕ್ತ ಬಂದೈತೆ. ಅಲ್ಲಿಂದ ನಾ ಇಲ್ಲಿಗೆ ನಿಮ್ಮಂತ ಕರ್ಕೊಂಬರೋ ಅಷ್ಟ್ರಾಗೆ ಮಕ್ದಂಗೆ ನೋಡಿದ್ರೆ ಚುಕ್ ಚುಕ್ಕೆ ಆಗಿ ಆಗೈತೆ. ಅದು ಯಾಕೆ ಅಂತ ಗೊತ್ತಾಗ್ತಿಲ್ಲ, ನೋಡ್ಬರ್ರಿ ಜಲ್ದು ಒಂದು ಸ್ವಲ್ಪನ.
ಅಯ್ಯೋ ಪಂಡಿತ್ರೆ, ಜಲ್ದಿ ಏನಾದ್ರೂ ಔಷಧಿ ಕೊಡ್ರಿ. ಇಲ್ಲಿ ನನ್ನ ಮಗ ನೋಡಿದ್ರೆ ಹೆಂಗಾಗೈತೆ ಅಂತ ನನ್ನ ನಮ್ಮ ಯಜಮಾನ್ರು ಹೇಳ್ತಾ ಇದ್ದಾರೆ. ನೋಡಕ್ಕಾಗಲ್ವಂತೆ ನನ್ನ ಮಗ ಹಂಗಾಗೈತಾ? ಆ ಕರೆ ಚುಕ್ಕಿ ಆಗೈತಂತೆ. ಅದ್ ಯಾಕೆ ಕರೆ ಚುಕ್ಕಿ ಆಯ್ತು ಏನೋ ಗೊತ್ತಿಲ್ಲ. ಆ, ಮೈಯೆಲ್ಲ ನಾನು ತುರ್ಕಿ ಆಗೋದು ಕೆರ್ಕಂತಿದ್ದೆ, ಇಲ್ಲಿ ಒಂದಿಟ್ಟು ರಕ್ತ ಬಂತು. ಆಮೇಲೆ ಪಂಡಿತರಕ್ಕೆ ಹೋಗೋಣ ಅಂತ ಹೇಳಿ ಕರ್ಕೊಂಬಂದ್ರು ನನ್ ಗಂಡ. ಆದ್ರೆ ಇಲ್ಲಿಗೆ ಬರೋ ಅಷ್ಟರಲ್ಲಿ ಮಗ್ದಾಗೆಲ್ಲ ನಾ ಕರೆ ಚುಕ್ಕಿ ಆಗ್ಯಾವಂತೆ. ಹಾ, ಇದು ಯಾಕೆ ಪಂಡಿತ್ರೆ ಹಿಂಗಾಗೈತೆ ನನ್ ಮಕ? ಜಲ್ದ ಔಷಧಿ ಕೊಡ್ರಿ ಏನಾರ. ಅಯ್ಯಯ್ಯೋ, ನನಗಂತೂ ಭಯವಾಗ್ತೈತೆ, ನನ್ಗೆ ಏನಾಗುತ್ತೋ ಏನೋ ಅಂತ ಹೇಳಿ.
ಅಯ್ಯೋ ರಾಮ, ಇದೇನ್ರಿ ಸಾವ್ಕಾರ್ರೆ, ಕಾಳಮ್ಮವ್ರ ಮಕ ಎಲ್ಲ ಹಿಂಗಾಗೈತೆ. ಅಯ್ಯೋ, ಇದ್ಯಾಕೆ ಹಿಂಗಾತು? ಇದು ಯಾವ ಕಾಯಿಲೆ ಅಂತನೂ ಗೊತ್ತಾಗ್ತಾ ಇಲ್ಲ ನನಗೆ. ಹಾಂ, ಅಲ್ಲ, ಇದು ಯಾಕೆ ಕಾಳಮ್ಮರೇ, ಯಾಕೆ ಏನಾತು? ಯಾಕೆ ಹಿಂಗೆ ಚುಕ್ ಚುಕ್ಕಿ ಆಗೈತೆ ನಿಮ್ಮ ಮಕ್ಕದಾಗೆ? ಹಾಂ, ಅಯ್ಯೋದಾ.
ಆ ಪಂಡಿತ್ರೆ, ತುರ್ಕೆ ಸೊಪ್ಪ ಮುಟ್ಕೊಂಡಿದ್ಲು, ಅದಕ್ಕೇನೋ ಹಿಂಗಾಗೈತೆ ಅನ್ಸುತ್ತೆ. ಏನಾನ ಔಷಧಿ ಕೊಡ್ರಿ ಇದಕ್ಕೆ ವಾಸಿ ಆಗಂಗೆ. ಹಾಂ ಯಪ್ಪ, ಮಕ ನೋಡೋಕ್ಕಾಗ್ತಿಲ್ಲ. ಏನಾದರೂ ರಾತ್ರಿ ಹೊತ್ತಾಗ ಏನಾದ್ರೂ ಇವಳು ಮಕ ನೋಡಿದ್ರೆ ಅಷ್ಟೇನೆ ದೆವ್ವ ಅಂದ್ಕೊಂಡು ಎದ್ರಿಕೊಂಬಿಡ್ತಾರೆ ಯಾರಾದರೂ ಗೊತ್ತಿಲ್ಲದೆ ಇರೋರು. ಹಾಂ ಯಪ್ಪ, ನನಗೇ ನೋಡೋಕ್ಕಾಗ್ತಾ ಇಲ್ಲ. ಸಾವ್ಕಾರ್ರೆ, ಇದು ತುರ್ಕೆ ಸೊಪ್ಪು ಮುಟ್ಕೊಂಡಿರೋದಕ್ಕಾಗಿರೋ ಕಾಯಿಲೆ ಅಲ್ಲ ಇದು. ಇದು ಏನೋ ಬೇರೆ ಏನೋ ಐತೆ, ಏನೋ ಗಾಳಿ ಚಟ್ಕೋ ಪಾಳಿ ಚಟ್ಕೋ ಇರ್ಬೇಕನ್ಸುತ್ತೆ. ಹಾಂ, ಅದಕ್ಕೆ ಹಿಂಗೆ ಮೈಯೆಲ್ಲನ ಚುಕ್ ಚುಕ್ಕೆ ಆಗೈತೆ ಮಕ ಎಲ್ಲನ.
ಆ ಗಾಳಿ ಚಟ್ಕ ಹಂಗಂದ್ರೆ ಏನ್ ಪಂಡಿತ್ರೆ?
ಅದೇನು ಅಂತಂದ್ರೆ ಯಾವುದೋ ದೆವ್ವದ ಕಾಟ ಇರಬೇಕು ನಿಮಗೆ, ಅದಕ್ಕೆ ಮಕ ಎಲ್ಲ ಹಿಂಗಾಗೈತೆ ನಿಮ್ಮದು. ಹಾಂ, ಇದಕ್ಕೆ ಔಷಧಿ ಇಲ್ಲ, ಏನೂ ಇಲ್ಲ. ತುರ್ಕೆ ಸೊಪ್ಪು ಮುಟ್ಕೊಂಡಿದ್ದೀನಿ ಅಂತ ಹೇಳ್ತೀರಲ್ಲ, ಅದಕ್ಕೂ ನಮ್ಮ ತಾಗ ಔಷಧಿ ಇಲ್ಲ ಸದ್ಯಕ್ಕೆ. ಅದನ್ನ ತರಬೇಕು ನಾನು. ಒಂದು ಎರಡು ದಿವಸ ಮನೆಯಾಗಿದ್ರೆ ತುರ್ಕೆ ಅದೆಲ್ಲ ಹೋಗುತ್ತೆ, ಆದರೆ ಈ ಮಖದ ಮೇಲಿರೋ ಚುಕ್ಕೆ ಹೋಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಅದೇನೋ ದೆವ್ವದ ಕಾಟನೇ ಇರಬೇಕು. ಹಾಂ
ಆ ಅಯ್ಯೋ ಪಂಡಿತ್ರೆ, ನೀವೇ ಹಿಂಗೆ ಹೇಳ್ಬಿಟ್ರೆ ಹೆಂಗೆ? ದೆವ್ವನ? ಅಯ್ಯಯ್ಯೋ, ಇನ್ ನನಗೆ ಯಾವ ದೆವ್ವನಪ್ಪ ಕಾಟ ಕೊಡ್ತೈತೆ? ಆ ಅಯ್ಯೋ
ಪಂಡಿತ್ರೆ, ಸರಿಯಾಗಿ ನೋಡ್ರಿ, ಏನಾದರೂ ಔಷಧಿ ಇರ್ಬೋದು ನಿಮ್ಮ ತಾಗೆ. ಹಾಂ, ಒಂದ್ಸಲ ಮನೆ ಒಳಗೆ ಹೋಗಿ ನೋಡ್ರಿ. ಈ ಚುಕ್ ಚುಕ್ಕೆ ರೋಗಕ್ಕೆ ಏನಾನ ಔಷಧಿ ಪೌಷಧಿ ಇರ್ಬೋದು. ನೀವು ನೋಡಿರಿ ದೆವ್ವದ ಕಾಟ ಅದು ಇದು ಅಂತೇಳಿ ಎದುರಿಸ್ಬೇಡ್ರಿ ಸುಮ್ಮನೆ ನಮಗೆ. ಹಾಂ, ಯಾವ ದೆವ್ವನೂ ಇಲ್ಲ ಗಿವ್ವನೂ ಇಲ್ಲ. ಇಲ್ಲ ಸಾವ್ಕಾರ್ರೆ, ನನಗೆ ಗೊತ್ತು ಇದು ದೆವ್ವದ ಕಾಟನೇ. ಹಾಂ, ಅದಕ್ಕೆ ಮತ್ತೀಗ ಮಕ್ದಾಗೆಲ್ಲ ನಂಗೆ ಚುಕ್ ಚುಕ್ಕೆ ಆಗಿರೋದು. ಹಾಂ, ಬರೀ ತುರ್ಕೆ ಸೊಪ್ಪು ಮುಟ್ಕೊಂಡಿದ್ರೆ ಹಿಂಗೆಲ್ಲ ಆಗ್ತಾ ಇರಲಿಲ್ಲ. ಕೆರ್ಕೊಂಡಿದ್ಕೆ ಮಕ ಕೆಂಪಾಗಬೇಕಾಗಿತ್ತು, ಹಿಂಗೆ ಕರಿ ಚುಕ್ಕೆ ಗೊತ್ತಿರಲಿಲ್ಲ ಮಕದಾಗೆ. ಹಾಂ, ಇದು ಅದೇ ಕಾಟನೇ. ಹಾಂ, ನೀವೇನೋ ಯಾರಿಗೋನೋ ತೊಂದರೆ ಕೊಟ್ಟಿರ್ತೀರ, ಅವರೆಲ್ಲ ಸತ್ತು ದೆವ್ವ ಆಗಿ ಬಂದು ಕಾಳಮ್ಮ ನಿಂಗೆ ಕಾಡ್ತಾ ಇದ್ದಾರೆ ಅನ್ಸುತ್ತೆ. ಹಾಂ, ಮೊದಲು ಹೋಗಿ ಎಲ್ಲನ ಶಾಸ್ತ್ರ ಕೇಳ್ರಿ, ಯಾರು ಎತ್ತ ಅಂತ ಹೇಳಿ ಹೇಳ್ತಾರೆ. ದೆವ್ವನ? ಹ್ಞೂ ಸಾವ್ಕಾರ್ರಿ, ದೆವ್ವದ ಕಾಟ ಇದ್ರೇನೆ ಮತ್ತೀಗ ಹಿಂಗೆಲ್ಲ ಆಗೋದು. ಮಕ್ಕದ ಮೇಲೆ ಕರೆ ಮಚ್ಚೆ ಆಗೋದು, ಆ ಕಣ್ ಕಾಮ್ದಂಗೆ ಆಗೋದು, ಇಂಥವೆಲ್ಲ ಆಗ್ತವೆ. ಇವೆಲ್ಲನ ದೆವ್ವದ ಕಾಟ ಇದ್ರೇನೆ ಆಗೋದು. ಹಾಂ,
ಅಯ್ಯೋ ಪಂಡಿತ್ರೆ, ನಾನು ಯಾರಿಗೇನು ಅನ್ಯಾಯ ಮಾಡಿದೀನಿ ಅಂತನಾ ನನ್ನ ಯಾರು ಹಿಂಗೆ ಕಾಡಿಸ್ತಾ ಇದ್ದಾರೆ? ಯಾರು ದೆವ್ವ ಆಗಿ ಬಂದು ನಾನು ಕಾಡ್ತಾ ಇರೋದು? ಹಾ, ನಿಮ್ಗೆ ಏನಾನ ಗೊತ್ತಿದ್ರೆ ಹೇಳ್ಬಿಡ್ರಿ, ಅವ್ರಿಗೆ ಏನಾನ ಕೊಡೋದಿದ್ರೆ ಕೊಟ್ಬಿಡ್ತೀನಿ. ಅಯ್ಯಯ್ಯೋ, ನನಗಂತೂ ಇದನ್ನ ತಡ್ಕೊಂಬಕ್ಕಾಗ್ತಾ ಇಲ್ಲ. ಅದು ಯಾವ ದೆವ್ವ ಬಂದು ನನಗೆ ಕಾಟ ಕೊಡ್ತೈತಪ್ಪ ದೇವ್ರೇ.
ಅದು ನಮ್ಗೆ ಹೇಳಕ್ ಬರಲ್ಲ ಕಣ್ರಿ ಕಾಳಮ್ಮರೆ. ಹಾಂ, ಯಾರಾದ್ರೂ ಶಾಸ್ತ್ರ ಹೇಳ್ತಾರಲ್ಲ ಅವ್ರ ತಕ ಹೋಗ್ರಿ, ಅವರಾದ್ರೂ ಹೇಳ್ತಾರೆ ಅದು ಯಾವ ದೆವ್ವ ನಿಮಗೆ ಕಾಟ ಕೊಡ್ತೈತಿ, ಅದು ಯಾಕೆ ಹಿಂಗಾಯ್ತು ಅಂಬದ ಅವರು ಚೆನ್ನಾಗಿ ಹೇಳ್ತಾರೆ ಶಾಸ್ತ್ರ ಪಾಸ್ತ್ರ ಹೇಳೋರು. ಹಾಂ, ನೀವು ಯಾರಿಗಾದ್ರೂ ತೊಂದರೆ ಕೊಟ್ಟಿದ್ರೆ ಹಾಂ ಅವರಿಂದ ನಿಮಗೆ ಇಂಥ ತೊಂದರೆ ಆಗ್ತೈತಿ ಅನ್ಸುತ್ತೆ. ಅವರು ದೆವ್ವಾಗಿ ನಿಮಗೆಲ್ಲ ಕಾಟ ಕೊಡ್ತಾ ಇದ್ದಾರೆ ಅನ್ಸುತ್ತೆ. ಹಾಂ, ಅದಕ್ಕೆ ನಿಮ್ಮ ಮಕ್ಕದಾಗೆಲ್ಲ ಹಿಂಗೆ ಕರೆ ಮಚ್ಚೆ ಆಗಿರೋದು. ಹಾಂ, ಹೋಗ್ರಿ ಹೋಗ್ರಿ, ಮೊದಲು ಶಾಸ್ತ್ರ ಕೇಳೋಗ್ರಿ, ಇದಕ್ಕೆ ಔಷಧಿ ಪೌಷ್ಧಿ ಇಲ್ಲ.
ಅಪ್ಪ, ಯಾರಪ್ಪ ಅವರು? ಮಕ್ಕದಾಗೆಲ್ಲ ಹಂಗ್ ಯಾಕೆ ಹಂಗಾಗೈತೆ ಕರೆ ಮಚ್ಚೆ? ಹಾ, ಅಯ್ಯಪ್ಪ, ಪದ್ದೂರ್ ಅಪ್ಪಯ್ಯ ಯಾರನ್ನ ಮಾತಾಡ್ತಾ ಇದ್ಯಾ? ಯಾರ ಅಕ್ಕಯ್ಯ? ಯಾರ ಅಜ್ಜಿ ಇದ್ದಂಗ ಇದಾರೆ. ಪಂಡಿತ್ರೆ ಪಂಡಿತ್ರೆ, ಯಾರ ಅಜ್ಜಿ? ಯಾಕ ಹಂಗ ಮಕ ಹಂಗಾಗೈತೆ?
ಮಂಜ, ಇವರು ಸಾವ್ಕಾರ ಸಿದ್ದಪ್ಪನ ಹೆಂಡತಿ ಕಾಳಮ್ಮ ಕಣೋ. ಹ್ಞೂ, ಯಾಕೆ ಗುರ್ತು ಸಿಕ್ತಿಲ್ವಾ?
ಪದ್ದೂರ್ ಅಮ್ಮಯ್ಯನ ಯಾಕ ಮಕ ಹಂಗಾಗೈತೆ? ಗುರ್ತೇ ಸಿಗ್ತಾ ಇಲ್ಲ, ಯಾರು ಅನ್ಕೊಂಡೆ ನಾನು. ಏ ಹುಡ್ಗ, ನನ್ನ ಮಕ ಗುರ್ತು ಸಿಗ್ತಿಲ್ವೇನೋ? ಹಂಗಾಗೈತ ನನ್ನ ಮಕ? ಹಾ, ನಿಜ ಹೇಳ್ತಾ ಇದೀಯನೋ ನೀನು? ನಾನು ಯಾರು ಅಂತಾನೆ ಗೊತ್ತಾಗ್ತಿಲ್ವಾ ನಿನ್ಗೆ? ಇಲ್ಲ ಕಣಜ್ಜಿ, ನಿನ್ ಮಕ ನೋಡಿದ್ರೆ ಯಾರು ಅಂತ ಹೇಳಕ್ಕೆ ಆಗಲ್ಲ, ಹಂಗ್ ಕಾಣ್ತೈತೆ ನಿನ್ ಮಕ. ಮಕ್ದಾಗೆಲ್ಲ ಕರೆ ಮಚ್ಚೆ ಆದಂಗಾಗೈತೆ. ಹಾ ಯಪ್ಪ, ಭಯವಾಗುತ್ತೆ ನಿಮ್ಮ ನೋಡ್ತಾ ಇದ್ರೆ. ನಾನು ಹೋಗ್ತೀನಪ್ಪ ಮಂತಕ್ಕೆ. ಯಪ್ಪ.
ಲೇ ಪಾಪ ಮಂಜ, ನಿಂತ್ಕೊಳ್ಳೋ ನಿಂತ್ಕೊಳ್ಳೋ. ನೀ ಯಾಕೋ ಬಂದಿದ್ದೆ, ಯಾಕೋ ಬಂದು ಹಂಗೆ ವಾಪಸ್ ಹೋಗ್ತೀಯಲ್ಲೋ ಕಾಳಮ್ಮರ್ ನೋಡಿ. ಹಾಂ, ಬಾರೋ, ಹೆದ್ರಿಕೆ ಬೇಡ ಕಣೋ. ಅದೇನು ದೆವ್ವ ಅಲ್ಲ, ಬಾರೋ ಇಲ್ಲಿ, ಹೆದ್ರಿಕೆ ಬೇಡ.
ಯಪ್ಪ, ನಾನು ಬರಲ್ಲಪ್ಪ, ನನಗೆ ಭಯವಾಗುತ್ತೆ ಅವ್ರ ಮಕ ನೋಡಿದ್ರೆ. ಅಯ್ಯಯ್ಯಪ್ಪ, ನಾನು ಹೋಗ್ತೀನಿ ಮಂತಕ್ಕೆ, ನಮ್ಮ ಅಜ್ಜಿನೇ ಕಳಿಸ್ತೀನಿ.
ಏನು ಪಂಡಿತ್ರೆ, ಈ ಹುಡ್ಗ ನೋಡಿದ್ರೆ ಎದ್ದತ್ನಾಗ್ಲೇ ಹೆದ್ರಿಕೊಂಡು ಓಡೋದ. ಇನ್ನು ರಾತ್ರಿ ಹೊತ್ನಾಗ ಯಾರಾದ್ರೂ ಇವಳು ಮಕ ನೋಡಿರೆ ಹಾಂ ದೆವ್ವ ಅನ್ಕೊಂಡು ಸತ್ಯ ಹೋಗ್ತಾರೋ ಏನೋ. ಮೊದಲು ಇದನ್ನು ವಾಸಿ ಮಾಡಬೇಕು, ಏನು ಮಾಡಬೇಕು ಅಂತ ಹೇಳ್ರಿ ಪಂಡಿತ್ರೆ. ಹಾಂ ಕರೆ ಹೇಳಿನಲ್ಲ, ಎಲ್ಲಾದ್ರೂ ಶಾಸ್ತ್ರದರ ಹತ್ರ ಕರ್ಕೊಂಡು ಹೋಗ್ರಿ, ಯಾಕೆ ಹಿಂಗಾಗೈತಿ ಅಂಬದ ಅವರೇ ಹೇಳ್ತಾರೆ. ಹಾಂ, ನನಗೇನ ಇದು ದೆವ್ವದ ಕಾಟಕ್ಕೆ ಹಿಂಗಾಗೈತಿ ಅಂತ ಅನ್ನಿಸ್ತೈತಿ, ಆದರೆ ನನಗೆ ಗ್ಯಾರಂಟಿಯಾಗಿ ಹೇಳೋಕ್ಕಾಗ್ತಿಲ್ಲ ಇಂಥದಕ್ಕೆ ಆಗೈತಿ ಅಂತಾನ. ಹಾಂ, ಶಾಸ್ತ್ರ ಕೇಳೋಗ್ರಿ. ಹಾಂ, ಅವರೇ ಆದರೆ ಸರಿಯಾಗಿ ಹೇಳ್ತಾರೆ ಯಾಕೆ ಹಿಂಗಾಗೈತಿ ಅಂತಾನ. ಹಂಗಾದ್ರೆ ನಿಮಗೆ ಈ ಚುಕ್ಕೆ ಪಕ್ಕೆ ಹೋಗ್ಸಂಗೆ ಏನಾದರೂ ಔಷಧಿ ಪೌಷ್ಧಿ ಕೊಡೋಕ್ಕಾಗಲ್ವಾ ಅನ್ನು? ಇಲ್ಲ ಸಾವ್ಕಾರ್ರಿ, ಹಂಗೆಲ್ಲ ಏನಾದರೂ ಔಷಧಿ ಇದ್ದಿದ್ರೆ ನಾನೇ ಕೊಡ್ತಿದ್ದೆ, ನಿಮಗೆ ಯಾಕೆ ನಾನಿಲ್ಲ ಅಂಬನ ಹೇಳ್ರಿ. ಹಾಂ, ಇದು ಗ್ಯಾರಂಟಿನೂ ಆ ದೆವ್ವದ ಕಾಟನಿ. ಹಾಂ, ಸುಮ್ಮನೆ ಕರ್ಕೊಂಡೋಗ್ರಿ, ಶಾಸ್ತ್ರ ಕೇಳೋಗ್ರಿ ಹೋಗಿ. ಹಾಂ, ಯಾಕೆ ಹಿಂಗಾಗೈತಿ ಅಂತಾನ ಅವ್ರು ಸರಿಯಾಗಿ ಹೇಳ್ತಾರೆ, ಅವಾಗ ನಿಮಗೆ ಅರ್ಥ ಆಗುತ್ತೆ ಅದು ಯಾರು ದೆವ್ವ ಹಿಡ್ದಿರೋದು ಕಾಳಮ್ಮರ್ಗೆ ಅಂತಾನ ಗೊತ್ತಾಗುತ್ತೆ.
ಅಯ್ಯೋ ಪಂಡಿತ್ರೆ, ನೀವು ಹೇಳೋದ್ ನೋಡಿದ್ರೆ ನನಗೆ ಭಯವಾದಂಗೆ ಆಗ್ತೈತಿ. ಆ ಅದು ಯಾವ ದೆವ್ವ ಹಿಡ್ಕೊಂಡೈತೋ ಏನೋ ನನಗೆ. ಹಾ, ನಾನು ಯಾರಿಗೆ ಅನ್ಯಾಯ ಮಾಡಿದ್ದೀನಪ್ಪ? ಯಾವ ದೆವ್ವ ಆಗಿ ಬಂದೇವಳ ನನ್ನ ಮೈಯಕ್ಕೆ? ಹಾ,
ಅದು ನಿಮಗೆ ಗೊತ್ತಿರಬೇಕು, ಇಲ್ಲಾಂದರೆ ಶಾಸ್ತ್ರ ಕೇಳೋಗ್ರಿ, ಅವ್ರಿಗಾದ್ರೆ ಗೊತ್ತಾಗುತ್ತೆ. ಹಾಂ, ಯಾರಿಗೋ ನೀನ ನೀವು ಏನಾದರೂ ಕಾಟ ಕೊಟ್ಟಿರ್ತೀರ. ಹಾಂ, ಅಯ್ಯೋ ಒಂದು ನರಳಿ ನರಳಿ ಸತ್ತೋಗಿರ್ತಾರಲ್ಲ ಅಂಥವ್ರು ಹಿಂಗೆ ಬಂದು ಕಾಟ ಮಾಡ ಕಾಟ ಕೊಡ್ತಾರಂತೆ. ಹಾಂ, ಅವ್ರನ್ನ ಕಾಡಿಸ್ತಾರೋ ಅವರು ದೆವ್ವ ಆಗಿ ಬಂದು ಸೇಡ್ ತೀರಿಸ್ಕೊಂತಾರಂತೆ.
ಪಂಡಿತ್ರೆ, ನನಗೆ ನೆನಪಿದ್ದಂಗೆ ಅಂಥದ್ದು ಏನು ನಾನು ಮಾಡೇ ಇಲ್ಲ, ಯಾರಿಗೂ ನಾನು ಕಾಟ ಕೊಟ್ಟಳೆ ಅಲ್ಲ. ಹಾ, ನೀವು ನೋಡಿದ್ರೆ ಯಾಗ ಕಾಟ ಕೊಟ್ಟು ಅವ್ರು ಸತ್ತೋಗಿರೋದಕ್ಕೆ ಹಿಂಗೊಂದು ಕಾಡ್ತಾ ಐತೆ ಅಂತ ನೀವು ಹೇಳ್ತೀರ. ನನಗಂತೂ ಏನು ನೆನಪೇ ಆಗ್ತಿಲ್ಲ. ಅಯ್ಯೋ ಬಾರಪ್ಪ ಹೋಗೋಣ, ಶಾಸ್ತ್ರ ಕೇಳೋಣ, ಅದು ಯಾರು ಬಂದು ನನಗೆ ಕಾಟ ಕೊಡ್ತಾ ಇದಾರೆ ಹಿಂಗೆ ಅಂತಾನ ಕೇಳ್ಕೊಂಬರೋಣ.
ಅಳ್ಬೇಡ್ಕಣೆ ಕಳಿ, ಎಲ್ಲ ಒಳ್ಳೇದಾಗುತ್ತೆ. ನಡಿ ಈಗಲೇ ಹೋಗೋಣ, ಮಂತಕ್ಕೆ ಹೋಗೋಣ ನಡಿ. ಮೊದಲು ಮಂತಕ್ಕೆ ಹೋಗಿ ಒಂದಿಟ್ಟು ದುಡ್ಡು ತಕೊಂಡು ಹೋಗೋಣ ಶಾಸ್ತ್ರದರ ಹತ್ರ. ಹಾಂ, ಅದು ಯಾಕೆ ಹಿಂಗಾತು, ಅದು ಯಾರು ದೆವ್ವ ಆಗಿ ಬಂದು ನಿನಗೆ ಕಾಟ ಕೊಡ್ತಾರೆ ಎಂಬುದ ಅಲ್ಲೇ ಕೇಳೋಣ ನಡಿ. ಹ್ಞೂ, ನಡಿ ನಡಿ, ಜಲ್ ಜಲ್ದಿ ಹೋಗೋಣ, ಮಂತಕ್ಕೆ ಹೋಗಿ ಆ ಒಂದಿಟ್ಟು ದುಡ್ಡು ತಕೊಂಡು ಹೋಗೋಣ.
ಅಯ್ಯಯ್ಯೋ, ನಾನು ಹೋಗಿ ಹೋಗಿ ಅಲ್ಲಿ ಹೋಗಿ ಮನಿಕೊಂಡಲ್ಲಪ್ಪ ಮರದ ಕೆಳಗೆ. ಆ ಮರದಾಗ ಅದು ಯಾವ ದೆವ್ವ ಸೇರ್ಕೊಂಡಿತ್ತೋ ಏನೋ, ನನಗೆ ಯಾಕೆ ಹಿಂಗೆ ಕಾಟ ಕೊಡ್ತೈತೋ ಏನೋ. ನಾನು ತುರ್ಕೆ ಸೊಪ್ಪು ಮುಟ್ಕೊಂಡಿರೋದಕ್ಕೆ ಮೈಯೆಲ್ಲ ಕಡಿತೈತೆ ಅನ್ಕೊಂಡಿದ್ದೆ. ಇಲ್ಲಿ ನೋಡಿರ್ ಪಂಡಿತರು ದೆವ್ವದ ಕಾಟ ಅಂತ ಹೇಳ್ತಾ ಇದ್ದಾರೆ. ಹಾ, ಇದ್ರು ಇರ್ಬೋದೇನೋ, ದೆವ್ವದ ಕಾಟ ಆಗಿರೋದಕ್ಕೆ ಅನ್ಸುತ್ತೆ ನನ್ನ ಮಕ್ಕದ ಮೇಲೆ ಕರೆ ಮಚ್ಚೆ ಆಗಿರೋದು. ಹಾ, ತೀಟೆ ಸೊಪ್ಪಾಗಿದ್ರೆ ಕೆಂಪಗಾಗೋದು ಕೆರ್ಕೊಂಡು ಕೆರ್ಕೊಂಡು ಹಿಂಗೆ ಕರ್ರಗ್ ಆಗ್ತಾ ಇರ್ಲಿಲ್ಲ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.